ಬಿಜೆಪಿ ಅವ್ರು ಮಾಡಿದ್ರು, ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಹಾ.
ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ ಹಾ ಹಾ, ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ.
ಹಾ.
ಹೋಗ್ಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ ಡಿ ಕೆ ಶಿವಕುಮಾರ್ ತರ ಪೇಪರ್ ಎಸೆದು, ಪೇಪರ್ ಹರಿದಾಕೋದು, ಬಡವರು ಕೊಟ್ಟೋದು, ಇದನ್ನೆಲ್ಲ ಮಾಡಲ್ಲ.
ಹಾ ಸರ್. ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ. ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಹಾ. ಹಾ ಸರಿ ಸರ್.
drone Pratap ಅಯ್ಯೋ ಮತ್ತೊಂದ್ಸಾರಿ ಯಾಮಾರ್ಬಿಟ್ವಾ ಇವನು, ಇಡೀ ಕರ್ನಾಟಕಕ್ಕೆ ಯಾಮಾರಿಸಿದ್ದವನು, ಬಿಗ್ ಬಾಸ್ ಮನೆಯಲ್ಲಿ ಇವನಿಗೆ ಓಟ್ ಹಾಕಿ ಯಾಮಾರ್ಬಿಟ್ವಾ ಅಂತ ಈಗ ಮತ್ತೊಂದ್ಸಾರಿ ಕನ್ನಡಿಗರು ತಲೆ ಕೆಡಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ drone pratap ಮತ್ತೊಬ್ಬರಿಗೆ ಯಾಮಾರಿಸಿರುವ ಒಂದು ಆಡಿಯೋ ಈಗ ವೈರಲ್ ಆಗಿದೆ. ಅದು ಅವ್ರದ್ದಲ್ಲ ಆಡಿಯೋ, ಅವ್ರದ್ದೇ ಆಡಿಯೋ. ಇದೆಲ್ಲ ಎಫ್ ಎಸ್ ಎಲ್ ಪರೀಕ್ಷೆಯ ನಂತರ ಬಯಲಾಗುತ್ತೆ. ಸದ್ಯಕ್ಕೆ ಚಂದನ್ ಅನ್ನುವ ಒಬ್ಬ ರಾಜಕೀಯ ಆಕಾಂಕ್ಷಿ, ಅವರು ಮಳವಳ್ಳಿ ತಾಲೂಕಿನ ತಳಗವಾಡಿ ಅನ್ನುವಂಥ, ಅಂದ್ರೆ ಅದು ಇವರ ಊರೇ ಆಗುತ್ತೆ drone pratap ಅವ್ರದ್ದು, ಅಲ್ಲಿನ ಜಿಲ್ಲಾ ಪಂಚಾಯತ್ ಟಿಕೆಟ್ ಅನ್ನ ಬಯಸ್ತಾ ಇರ್ತಾರೆ. ಜೆ ಡಿ ಎಸ್ ಇಂದ ಟಿಕೆಟ್ ಅನ್ನ ಪಡ್ಕೊಳ್ಳೋಣ ಅಂತ ಹೇಳಿ drone pratap ಅವ್ರನ್ನ ಸಂಪರ್ಕಕ್ಕೆ ಬಂದಾಗ ಅವ್ರು ಹೇಳ್ತಾರೆ, ನಾನು ಎಚ್ ಡಿ ಕುಮಾರಸ್ವಾಮಿ ಅವ್ರ ಜೊತೆ ಚೆನ್ನಾಗಿದ್ದೀನಿ, ಆಗಾಗ ಹೋಗಿ ಮೀಟ್ ಆಗ್ತಾ ಇರ್ತೀನಿ, ಸ್ವಲ್ಪ ಕಾಂಟ್ರವರ್ಸಿ ಆದ್ಮೇಲೆ ಎಲ್ಲೂ ಫೋಟೋ ಹಾಕೊಳ್ಳಲ್ಲ, ಬಟ್ ಅವರ ಫಾರ್ಮ್ ಹೌಸ್ಗೆ ಹೋಗಿ ಭೇಟಿ ಆಗ್ತಾ ಇರ್ತೀನಿ, ಮಾತಾಡೋಣ ಆಗುತ್ತೆ ಅನ್ನೋ ಅರ್ಥದಲ್ಲಿ ಮಾತಾಡಿರುವಂಥ ಆಡಿಯೋ ವೈರಲ್ ಆಗಿದೆ. ಈಗ ಅವರು ದೂರು ಕೊಡ್ತಾ ಇದ್ದಾರೆ, ನನಗೆ ಎರಡು ಲಕ್ಷ ರೂಪಾಯಿ ಇದನ್ನ ಈ ರೀತಿ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ ಯಾಮಾರಿಸಿದ್ದಾರೆ drone pratap ಅಂತ ಹೇಳಿ ಚಂದನ್ ಅನ್ನೋರು ದೂರು ಕೊಟ್ಟಿದ್ದಾರೆ. ಈಗ ಮತ್ತೊಮ್ಮೆ ಈ drone pratap ಮಾಡ್ತಿರುವಂತಹ ಎಡವಟ್ಟುಗಳಂದ್ರೆ ಯಾಮಾರಿಸೋದು ಗೊತ್ತಾಗ್ತಾ ಇದೆ. ಇದು ಸತ್ಯನೋ ಸುಳ್ಳು ಅನ್ನೋದು ಏನೋ ತನಿಖೆಯ ನಂತರ, ವಿಚಾರಣೆ ನಂತರ ಬಯಲಾಗಬೇಕಾಗಿದೆ. ಆದರೆ ಬಣ್ಣ ಬಣ್ಣದ ಮಾತಾಡೋದು ಡ್ರೋನ್ ಪ್ರತಾಪ್ಗೆ ಹೊಸದೇನೂ ಅಲ್ಲ. ಆಡಿಯೋ ನೋಡಿದ್ರೆ ಎಲ್ಲೋ drone pratap ಅವ್ರದ್ದೇ ಆಡಿಯೋ ಅಂತ ಕೇಳಿಸ್ತಾ ಇದೆ. ಯಾಕೆಂದ್ರೆ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ನೂರು ದಿನ ನೋಡಿರೋದ್ರಿಂದ ಅವ್ರ ಆಡಿಯೋ ಅಂತೂ ಎಲ್ರಿಗೂ ಅವ್ರ ಮಾತಿನ ಧ್ವನಿ ಗೊತ್ತಿರುತ್ತೆ, ಹಾಗೆ ಅನಿಸ್ತಾ ಇದೆ. ಬಟ್ ಎಫ್ ಎಸ್ ಎಲ್ ಪರೀಕ್ಷೆಯ ನಂತರ ಧ್ವನಿ ಅವ್ರದ್ದೇನಾ ಅಥವಾ ಯಾರಾದರೂ ಪಿತೂರಿ ಮಾಡಿದಾರಾ ಅನ್ನೋದು ಗೊತ್ತಾಗಬೇಕು. ಒಟ್ಟಾರೆ drone pratap ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವ್ರು ನನಗೆ ಕ್ಲೋಸ್ ಇದ್ದಾರೆ, ಹಾಗೇನೆ ಡಿ ಕೆ ಶಿವಕುಮಾರ್ ಅವ್ರ ಥರ ಅವರೇನು ಪೇಪರ್ ಹರಿದು ಎಸೆಯೋದಿಲ್ಲ ಅಂತ ಡಿ ಕೆ ಶಿವಕುಮಾರ್ ಅವ್ರನ್ನ ಆ ಕಡೆ ಏನು ಕಡೆಗಣಿಸ್ತಾ ಎಚ್ ಡಿ ಕುಮಾರಸ್ವಾಮಿ ಅವ್ರ ಜೊತೆ ನಾನು ಚೆನ್ನಾಗಿದ್ದೀನಿ, ಬನ್ನಿ ಟಿಕೆಟ್ ಕೊಡಿಸ್ತೀನಿ ಅನ್ನೋ ಥರದಲ್ಲಿ ಈ ಚಂದನ್ ಅನ್ನೋರಿಗೆ ಯಾಮಾರಿಸಿರುವಂಥ ವಿಚಾರ ಈಗ ಬಯಲಾಗಿದೆ. ಇದಕ್ಕೆ drone pratap ಏನು ಹೇಳ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ತುಂಬ ಇನ್ನೋಸೆಂಟ್ ಥರ, ಮುಗ್ಧನ್ ಥರ ಬಿಗ್ ಬಾಸ್ ಮನೆಯಲ್ಲಿ ಏನು ಎಲ್ಲರಿಂದ ಓಟನ್ನು ಪಡ್ಕೊಂಡು ಅಯ್ಯೋ ಮನೆಯವ್ರನ್ನ ಮಿಸ್ ಮಾಡ್ಕೊಂಡೆ, ಮೂರು ಮೂರು ವರ್ಷ ಮನೆಯವ್ರು ಸಿಗ್ಲಿಲ್ಲ ಅಂತ ಹೇಳಿ ಆ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ಐವತ್ತೆರಡು ಕ್ಯಾಮ್ರಾಗಳಿಗೂ ಕೂಡ ತಾನೆಷ್ಟು ಪಾಪದವನು ಅಂತ ತೋರ್ಪಡಿಸಿಕೊಂಡಂಥ drone pratap ಈಗ ಮತ್ತೆ ಎಲ್ಲರ ಸಂಪರ್ಕ, ಯಾರ ಸಂಪರ್ಕಕ್ಕೂ ಸಿಗದೆ ಕಳೆದೋಗುವಂಥ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಬಿಗ್ ಬಾಸ್ ಎಲ್ಲ ಇಂಟರ್ವ್ಯೂಗಳೆಲ್ಲ ಆಯಿತು, ಎಲ್ಲರೂ ಕೂಡ ಎಲ್ಲ ಮಾಧ್ಯಮಗಳಲ್ಲಿ ಪ್ರತಾಪ್ ಅವ್ರನ್ನ ಪ್ರಚಾರ ಮಾಡಿದ್ರು, ಇನ್ನು ರನ್ನರ್ ಅಪ್ ಬೇರೆ ಆಗಿದ್ದಾರೆ.
ಜೊತೆಗೆ ಮತ್ತೊಮ್ಮೆ ಮತ್ತಷ್ಟು ಜನರಿಗೆ ಯಾಮಾರಿಸಿರೋದು ಈಗ ಬಯಲಾಗ್ತಾ ಇದೆ. ಇನ್ಮುಂದೆ ಅವ್ರ ಮಾಧ್ಯಮಗಳಿಗೆ ಸಿಗ್ತಾರಾ ಗೊತ್ತಿಲ್ಲ. ಸದ್ಯಕ್ಕಂತೂ ದೂರು ದಾಖಲಾಗಿದೆ. ಇನ್ಮುಂದೆ ಪ್ರತಾಪ್ ಮೇಲೆ ಕ್ರಮ ಆಗುತ್ತಾ ಅಥವಾ ಇದೇನು ವಿಚಾರಣೆ ಆಗುತ್ತಾ, ಇದರಲ್ಲಿ ಏನು ಅಸಲಿಯತ್ತು ಅನ್ನೋದು ಬಯಲಾದ ನಂತರ ಡ್ರೋನ್ ಪ್ರತಾಪ್ಗೆ ಓಟ್ ಹಾಕಿದವರು ನಾವು ಓಟ್ ಹಾಕಿದ್ದು ಸಾರ್ಥಕನ ಅಥವಾ ಮತ್ತೆ ಯಾಮಾರಿದ್ವಾ ಅನ್ನೋದನ್ನ ಅವರೇ ಅದನ್ನ ತಿಳ್ಕೊಬೇಕಾಗುತ್ತೆ.
ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ, ಮಾಡಾದ್ಮೇಲೆ.
ಈಗ ನನ್ನೇ ಆಗ್ಲೇ ಆ, ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಆ ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಹಾ, ಗೊತ್ತಾಯ್ತು ಸರ್. ಹಾ ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ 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 ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ ಅದ್ ಸುಮ್ನೆ ಅದು ಒಳ್ಳೇದು. ಹಾ, ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ.
ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಏನ್? ಹಾ ಸರಿ ಸರ್.
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ ಡಿ ಕೆ ಶಿವಕುಮಾರ್ ತರ ಪೇಪರ್ ಎಸೆದು ಪೇಪರ್ ಹಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ಹಾ ಹಾ ಸರ್, ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅಂದ್ರೆ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಹಾ ಬಟ್ ಹಾ ಹಿಂಗ್ ಟಿಕೆಟ್ ಬೇಕು
ಹಾ ಆಯ್ತಾ,
ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ, ಮಾಡ.